ಯಾರಿಗಾದ್ರೂ ಡೌಟ್ ಇದೆ, ಬೈಕ್ ಪರ್ಮಿಷನ್ ಹೆಬ್ಬಗೋಡಿ DSP sir ಆಫೀಸಲ್ಲಿ. ಯಾರು ಮಾಡ್ಕೊಂಡು ಬರ್ತಾ ಇದ್ದೀವಿ ಪ್ರೊಸೆಷನ್, ಅವ್ರಿಗೆ ಮಾತ್ರ ಅನುಮತಿ ಇರ್ತದೆ. ಲಾಸ್ಟ್ ಟೈಮ್ ನಮ್ಮಲ್ಲಿ ನಾಲ್ಕು ಜನ ಹುಡುಗರು ಸೇರ್ಕೊಂಡು ನಾವು ಪ್ರೊಸೆಷನ್ ಮಾಡ್ತೀವಿ ಅಂತ ಬಂದ್ವಿ, ಅವಕಾಶ ಇದೆ. ಈ ವರ್ಷ ನಾವು ಹೊಸದಾಗಿ ಮಾಡ್ತಾ ಇದೀವಿ, ಹೊಸದಾಗಿ ಪರ್ಮಿಷನ್ ಕೊಡಿ. ಈ ವರ್ಷದಿಂದ ನಾವು ಮೆರವಣಿಗೆ ಮಾಡ್ತೀವಿ, ಪರ್ಮಿಷನ್ ಇದೆ. ನಾವು ಈಗೆಲ್ಲ ಬಂದಿದ್ದೀವಿ, ಹುಡುಗರೆಲ್ಲ ಸೇರಿದ್ವಿ ಸರ್, ಒಂದು 25 ಜನ, ನಮ್ಗೆ ಪರ್ಮಿಷನ್ ಕೊಡಿ. ಲಾಸ್ಟ್ ಟೈಮ್ ಬಂದಿದ್ರು ನಮ್ಮ ಹತ್ರ, ಕೊಟ್ಟಿಲ್ಲ ನಾವು. ಅದಕ್ಕೆ ಹೇಳ್ತಾ ಇದ್ದೀವಿ, ಯಾರಿಗೂ ಇಲ್ಲ. ಬೇರೆ ಏನಾದ್ರು ಇದು
ಏನೂ ಇಲ್ಲ.
ಸಾಹೇಬ್, ಮೊನ್ನೆ ಅಡಿಷನಲ್ SP ಸಾಹೇಬ್ ತಮ್ಮನ್ನೆಲ್ಲ ಕುರಿತು ಈ ಒಂದು
ಈಗಾಗಲೇ ಗೊತ್ತಿರಂಗೆ ನಾವು ಮುನ್ಸಿಪಾಲ್ಟಿಯಿಂದ ಆಲ್ರೆಡಿ ಪರ್ಮಿಷನ್ ಕೊಡ್ತಿದ್ದೀವಿ. ನೀವು ಆಲ್ರೆಡಿ ಎಲ್ಲ ರಿಸೀವ್ ಮಾಡ್ತಿದ್ದೀರಾ. ನಿಮ್ಗೆ ವರ್ಷ ವರ್ಷ ಗೊತ್ತಿದೆ ಈ ಸಮಾರಂಭಕ್ಕೆಲ್ಲ ಎಷ್ಟು ಸರ್ಕಾರ ಸ್ಟ್ರಿಕ್ಟ್ ಆಗ್ತಿದೆ ಅಂತ. ಈ ಸರಿ ಅಂತೂ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೆರೆಗಳ ಬಗ್ಗೆ ತುಂಬಾನೇ ಸೀರಿಯಸ್ ಆಗಿ ತಗೊಂಡಿದೆ. ನಾವೇನು ಕಲ್ಯಾಣಿಯಲ್ಲಿ ನಿಮಗೆ ನಿಗದಿತ ದಿನಾಂಕನ ಕೊಟ್ಟು ಫೆಸಿಲಿಟಿ ನಾವು ಮಾಡ್ಕೊಟ್ಟಿದೀವಿ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಇಷ್ಟೇ ಎತ್ತರಕ್ಕಂತ ನಾವು ಗಣೇಶನ ಹೇಳಿದೀವಿ. ಅಷ್ಟೇ ಎತ್ತರಕ್ಕೆ ದಯವಿಟ್ಟು ಇಡಿ. POP ಗಣೇಶನ ದಯವಿಟ್ಟು ಯೂಸ್ ಮಾಡಬೇಡಿ. ಕಲ್ಯಾಣಿಯಲ್ಲೇ ಬನ್ನಿ. ಕೆರೆಗಳಿಗೆ ಬಿಡುವಂತ ಕೆಲಸ, ಇಲ್ಲಿಗಲ್ ಆಗಿ ಮಾಡೋದು, ವಿಸರ್ಜನೆ ಮಾಡೋದು, ಇಂಥ ಕೆಲಸ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಒಂದ್ಸಲಿ ಕೆರೆ ಕಲುಷಿತ ಆದ್ರೆ ಅದನ್ನ ಸರಿಪಡಿಸೋದು ಬಹಳ ಕಷ್ಟ ಇದೆ. ಈ ಸರಿ ತುಂಬಾ ಸೀರಿಯಸ್ ಆಗಿರೋದ್ರಿಂದ ಯಾರು ಅಂತ ಕೆಲಸ ಮಾಡಕ್ ಹೋಗ್ಬೇಡಿ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದಾನೆ ಮೊಬೈಲ್ ಟ್ಯಾಂಕ್ಗಳನ್ನು ಏರ್ಪಡಿಸಿದೀವಿ. ಪರ್ಟಿಕ್ಯುಲರ್ ಸ್ಪಾಟ್ ಅಲ್ಲಿ ನಾವು ಅದನ್ನ ತಗೊಂಡ್ಬರ್ತಾರೆ. ಸೊ ಅದನ್ನು ನೀವು ಯೂಸ್ ಮಾಡ್ಕೋಬಹುದು. POP Ganesha ಇಡ್ಲೇಬಾರ್ದು. ಇಷ್ಟು ಎತ್ತರ ಅಂತ ಇದೆ. ಮತ್ತೆ ಕೆಲವರು ಹೇಳ್ತಿದ್ರು 15 ದಿವಸ ಇರ್ಬೋದಾ, 20 ದಿವಸ ಇರ್ಬೋದಾ? ಇಲ್ಲ, ನಾವು ವಿತಿನ್ 9 ಡೇಸ್ಗೆ ಲಿಮಿಟ್ ಮಾಡ್ಕೊಳ್ಳಿ. ಎಷ್ಟೇ ನಾವು ಹಾಕಿರೋ ಕಂಡೀಷನ್ಸ್ ಎಲ್ಲ ಅದರಲ್ಲಿದೆ, ಒಂದು ತಪ್ಪದಿರ ಪಾಲಿಸ್ಬೇಕು, ಇಷ್ಟೇ. 5.
SP ಸಾಹೇಬರು, ಮೋಹನ್ ಕುಮಾರ್ ಸಾಹೇಬರು ಹಾಗೂ ನಮ್ಮ ಎಲ್ಲ ಸಹೋದ್ಯೋಗಿಗಳು, ಎಲ್ಲ ವೇದಿಕೆ ನೆರೆದಿರುವಂತಹ ಸಾರ್ವಜನಿಕರೇ, ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಕುರಿತು ಈ ಶಾಂತಿ ಸಭೆಯನ್ನು ಏರ್ಪಡಿಸಿದ್ವಿ. ಇವತ್ತಿನ ಹೈಕೋರ್ಟಲ್ಲಿ ಆದೇಶನ ಆಗಿತ್ತು, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಏನು ಪೊಲೀಸರು ನೀಡಿದಾರಲ್ಲ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ. ಮುಖ್ಯವಾಗಿ ಸಮಸ್ಯೆ ಬರೋದು, ಈ ಗಣೇಶ ಪ್ರತಿಷ್ಠಾಪನೆ ಮಾಡ್ತೀರಲ್ಲ ನೀವು, ಸ್ಟೇಷನ್ನಿಂದ ಪರ್ಮಿಷನ್ ತಗೊಂಡ್ಮೇಲೆ ಬೆಸ್ಕಾಮಿಂದ ತಗೋಬೇಕು. ಅದಾದ್ಮೇಲೆ ನೀವು ವಿಸರ್ಜನೆ ಮಾಡ್ತೀರಲ್ಲ, ಆ ಟ್ರ್ಯಾಕ್ಟರ್ ನಂಬರು, ಆ ಡ್ರೈವರ್ ನಂಬರು ಅವೆಲ್ಲ ಕೊಡಬೇಕು. ಆ ಕುಡಿದು ಆ ಡ್ಯಾನ್ಸ್ ಮಾಡೋರು ಯಾರ ಮಾತು ಕೇಳೋದಿಲ್ಲ. ಅವನು ಕೂಡ ಯಾರು ನಮ್ಮ ಕಂಟ್ರೋಲು ಸಿಗಲ್ಲ. ಅವನು ಸ್ಟೇಷನ್ ಬಂದರೆ ಅವನು ಡೀಟೇಲ್ಸ್ ಎಲ್ಲ ತಗೊಂಡು ಒಂದು RC book ತಗೋತಿಲ್ಲ ಇಟ್ಕೊಂಡ್ರೆ ನಮ್ಮ ಮಾತು ಕೇಳ್ತಾನೆ ಅವನು. ಇಲ್ಲ ಅಂದ್ರೆ ಕುಡಿದು ರಸ್ತೆ ತುಂಬ ಕುಣಿದಾಡೋದೆಲ್ಲ ಮಾಡ್ತಾರೆ. ಹೊರಗಡೆಯಿಂದ ಈ ಒಂದು ಏನು ವಿಸರ್ಜನೆ ಮಾಡ್ತಾರಲ್ಲ, ಈ ಕುಡಿದು ಡ್ಯಾನ್ಸ್ ಮಾಡಿಸೋದಾಗೆ ಸುಮಾರು ಕಡೆಯಿಂದ ಎಲ್ಲ ಜನ ಸೇರ್ತಾರೆ. ಇದೇ ಒಂದು ಉದ್ದೇಶಕ್ಕೆ ನಾವು ರೂಟು ಮತ್ತು ಟೈಮಿಂಗ್ 10 ಗಂಟೆ ಒಳಗಡೆ ಹೇಳಿರೋದು, ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು.
ಇಷ್ಟು ನಾನು ತಮ್ಮಿಂದ ವಿನಂತಿ ಮಾಡ್ತೇನೆ. ಮುಂದೆ ನಮ್ಮ ಚಿಗಿಲಿ ಇನ್ಸ್ಪೆಕ್ಟರ್ ಮಾತಾಡ್ತಾರೆ.
ನಾನು ಮಾತಾಡಬೇಕು ಅಂತ ಕೇಳ್ತೀನಿ. ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಾನ್ಯ ಅಡಿಷನಲ್ SP ಸಾಹೇಬ್ ಹಾಗೂ DYSP ಸಾಹೇಬ್ರೆ, ಎಲ್ಲ ನಮ್ಮ ಆನೇಕಲ್ ಉಪವಿಭಾಗದ ಎಲ್ಲ ಇನ್ಸ್ಪೆಕ್ಟರ್ ಸಾಹೇಬ್ರೆ ಹಾಗೂ ಇತರೆ ಇಲಾಖೆಯ ಏನು ಈ ದಿನ ಈದ್ ಮಿಲಾದ್ ಹಾಗೂ ಗಣೇಶ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿರುವ ಶಾಂತಿ ಸಭೆಗೆ ತಾವೆಲ್ಲ ಆಗಮಿಸಿದ್ದೀರಿ. ಆಲ್ರೆಡಿ ಎಲ್ಲ ಇನ್ಸ್ಟ್ರಕ್ಷನ್ಸ್, ಸಜೆಷನ್ಸ್ ಎಲ್ಲ ಕೊಟ್ಟಾಗಿದೆ. ನಮ್ಮೆಲ್ಲ ಇನ್ಸ್ಪೆಕ್ಟರ್ ಸಾಹೇಬ್ ಮಾತಾಡಿದ್ರು, ಟೇಬಲ್ ಸಾಹೇಬರು ಮಾತಾಡಿದ್ರು, ASP ಸಾಹೇಬರು ಎಲ್ಲ ಸೂಚನೆಗಳು ಕೊಟ್ಟಿದ್ದಾರೆ. ನನ್ನದೊಂದು ಸೂಚನೆ ಏನು, ನಾನು ನೋಡಿದಂಗೆ ಗಣೇಶ ನಾವು ವಿಸರ್ಜನೆ ಮಾಡೋದನ್ನ, ನಾವು ಗಣೇಶ ಇಡೋ ಜಾಗನ CC camera ಹಾಕಿ ಸೆಕ್ಯೂರ್ ಮಾಡ್ತೀವಿ. ಗಣೇಶ ಹೋಗೋ ರೂಟ್ನ ಯಾಕೆ ಪರ್ಮಿಷನ್ ತಗೋಬೇಕು? KB ಅವ್ರ ಹತ್ರ ಆಗಲಿ, ಹೈಟ್ ಯಾಕೆ ಮುನ್ಸಿಪಾಲಿಟಿ ಅವರು ಹೈಟ್ ಇಷ್ಟೇ ಇರಬೇಕು ಅಂತ ಯಾಕೆ ನಮಗೆ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ? ನಾವ್ ಯಾಕೆ ಪರ್ಮಿಷನ್ ತಗೋಬೇಕು? ಈ ಹಿಂದೆ ಹಲವಾರು ಇನ್ಸಿಡೆಂಟ್ಗಳು ನಡೆದಿದ್ದಾವೆ. ಏನು ಗಣೇಶ ವಿಸರ್ಜನೆ ಟೈಮಲ್ಲಿ ನಾವು ಗಣೇಶ ವಿಸರ್ಜನೆ ಮಾಡಕ್ಕೆ ಹೋಗ್ಬೇಕಾದ್ರೆ ನಾವು ಆ ಜೋಶಲ್ಲಿ ಇರ್ತೀವಿ, ನಾವು ಆ ಖುಷಿಲಿ ಇರ್ತೀವಿ. ಖುಷಿಲಿದ್ದಾಗ ಏನಾಗುತ್ತೆ, ಮೇಲ್ಗಡೆ ವೈರ್ ಆಗಲಿ ವೈರ್ ಪಾಸ್ ಆಗಿರುತ್ತೆ, ನಾವು ನೋಡ್ಕೊಳ್ಳೋದಿಲ್ಲ. ಗಣೇಶ ವಿಸರ್ಜನೆ ಹಲವಾರು ದುರ್ಘಟನೆಗಳು ನಡೆದಿದ್ದಾವೆ. ಸೊ ನಮ್ಮ ಆ ಖುಷಿನ ಅದು ಕಿತ್ಕೊಂಡ್ಬಿಡುತ್ತೆ. ನಾವು ಏನು ಹಬ್ಬ ಆಚರಣೆ ಮಾಡಬೇಕಾಗಿರುತ್ತೆ, ಆ ಹಬ್ಬನ ಅದು ಕಿತ್ಕೊಂಡ್ಬಿಡುತ್ತೆ. ನಾನು ದೊಡ್ಡಬಳ್ಳಾಪುರ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. ಇದೇ ದೊಡ್ಡಬಳ್ಳಾಪುರದಲ್ಲಿ 2013-14ರಲ್ಲಿ ಸರ್ ಗಣೇಶ ವಿಸರ್ಜನೆ ಮಾಡಿ ನೀವು ವಾಪಸ್ ಬರ್ಬೇಕಾದ್ರೆ ಆ ಟ್ರಾಲಿ ಹೈಟ್ ಇತ್ತು, ಕಟ್ಟಿದ್ರು, ಗಣೇಶ ವಿಸರ್ಜನೆ ಮಾಡಿಬಿಟ್ಟಿದ್ರು. ಹುಡುಗರೆಲ್ಲ ಒಂದೇ ಟ್ರಾಲಿ ಕೂತ್ಕೊಂಡಿದ್ರು, ಟ್ರಾಕ್ಟರ್ ಟ್ರಾಲಿ. ಅವತ್ತು ಕೆರೆ ಹತ್ರ ವಾಪಸ್ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆಲ್ಲ ನೀಟಾಗಿ ನೋಡ್ಕೊಂಡಿದ್ದಾರೆ, ಬರ್ಬೇಕಾದ್ರೆ ಆ ಪಲ್ಲಕ್ಕಿ ಇರುತ್ತಲ್ಲ ನೋಡ್ಕೊಂಡಿಲ್ಲ. ಅದು ಕಬ್ಬಿಣದಿತ್ತು, ಎಲ್ಲೋ ಕಬ್ಬಿಣ ಇತ್ತು. ಅದೇನಾಯ್ತು, ಆ ವೈರ್ ಟಚ್ ಆಗಿ ಸುಮಾರು 7 ಜನ, ಎಲ್ಲ 18ರಿಂದ 20 ವರ್ಷದ ವಯಸ್ಸಿನ ಹುಡುಗರು, 7 ಜನ ಡೆತ್ ಆದ್ರು. ಬಹಳ ದೊಡ್ಡ ದೂರ, ಬಹಳ ದೂರ ಇಲ್ಲ. 2013-14ರಲ್ಲಿ ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ನಡೆದಂತ ಘಟನೆ. ಮತ್ತೆ ರೀಸೆಂಟ್ ಆಗಿ ದೊಡ್ಡನಾಗಮಂಗಲದ ಹತ್ರ, ಚಿಕ್ಕನಾಗಮಂಗಲದ ಹತ್ರ, ಅಲ್ಲ ಸರ್, ಇಬ್ಬರು ಲಾಸ್ಟ್ ಗಣೇಶ ಇದರಲ್ಲಿ ಸೇಮ್ ಇದೇ ರೀತಿ ಕರೆಂಟ್ ಶಾಕ್ ಆಗಿ ಇಬ್ಬರು ಡೆತ್ ಆದ್ರು. ಇದು ಬಹಳ ದುರ್ದೈವ. ನಾವು ಚಿಕ್ಕ ಚಿಕ್ಕದ್ರು ನಾವು ನೆಗ್ಲೆಕ್ಟ್ ಮಾಡಿದ್ರೆ ಯಾವ ರೀತಿ ಆಗುತ್ತೆ ಅಂತ. ಮತ್ತೆ ಯಾಕೆ ಗಣೇಶನ ಹತ್ರ ನಾವು ಕಾವಲಿರ್ಬೇಕು ಅಂತಂದ್ರೆ, ನಾನು ಚಿಕ್ಕ ಉದಾಹರಣೆ ಹೇಳ್ತೀನಿ. ಲಾಸ್ಟ್ ಇಯರ್ ಆಗಿರೋದು, ನಮ್ಮಲ್ಲೇ ಆಗಿರೋದು. ಗಣೇಶ ಇಟ್ಟಿದ್ದಾರೆ, ಯಾರು ಗಣೇಶನ ಹತ್ರ ಇಲ್ಲ.
ಬಿಟ್ಟೋಗಿದ್ದಾರೆ. ಈ ಚಿಕ್ಕ ಹುಡುಗರು ಈ ಹಣ್ಣು ಮತ್ತೆ ಆ ಹೂವಿನ ಆಸೆಗೋಸ್ಕರ ಅಲ್ಲಿದ್ದಂತ ಹಣ್ಣು ಮತ್ತೆ ಹೂವು ತಗೊಂಡು ಹೋಗ್ತಾರೆ ಸರ್. ಅದು ಬೆಳಿಗ್ಗೆ ಬಂದು ಯಾವ ಮಟ್ಟಕ್ಕಂದ್ರೆ ಯಾರೋ ಬೇರೆಯವ್ರು ಬೇಕಂತ ನಮ್ಮ ಗಣೇಶನ ಹತ್ರ ಇರೋ ಹೂವು ಮತ್ತೆ ಹಣ್ಣು ತಗೊಂಡು ಹೋಗ್ಬಿಟ್ಟಿದ್ದಾರೆ ಅನ್ನೋ ಮಟ್ಟಕ್ಕೆ. ಮತ್ತೆ ನಾವು ಆ ಪಕ್ಕದ ಅಂಗಡಿ ಹತ್ರ ಇರೋ CC camera check ಮಾಡಿದ್ಮೇಲೆ ಗೊತ್ತಾಗುತ್ತೆ ಯಾರೋ ಚಿಕ್ಕ ಹುಡುಗರು ತಗೊಂಡು ಹೋಗಿರೋದು. ಅಲ್ಲಿವರೆಗೂ ಆ ಸಿಚುವೇಶನ್ ಹೇಳಿ ಆ ಜವಾಬ್ದಾರಿ. ಹಂಗಾಗಿ ಕಡಾಖಂಡಿತವಾಗಿ CC camera ಇರಬೇಕು. ಮತ್ತೆ ಏನು ಗಣೇಶ ನಾವೇನು ಪ್ರತಿಷ್ಠಾಪನೆ ಮಾಡ್ತೀವಿ ಅಲ್ಲಿ, ಅದೇ ರೀತಿ ನಾವು ನಮ್ಮ ಜವಾಬ್ದಾರಿ, ಗಣೇಶ ನಾವು ಇಟ್ಟ ಮೇಲೆ ಅದು ನಮ್ಮ ಜವಾಬ್ದಾರಿ. ನಮ್ಮ ಜವಾಬ್ದಾರಿ ನಾವು ಅಲ್ಲಿ ಕಾಯ್ಬೇಕಾಗುತ್ತೆ ಗಣೇಶನ. ನಾವು ಅಲ್ಲಿ ನಾವು ಯಾರನ್ನ ನಾವು ಎಲ್ಲ ಯಂಗ್ಸ್ಟರ್ಸ್ ಇರ್ತಿಲ್ಲ, ಒಂದು 2 ದಿನನೋ 3 ದಿನ, 3 ದಿನನೋ 5 ದಿನನೋ ಗಣೇಶ ಇಡ್ತೀರ. ನಾವು ಶಿಫ್ಟ್ ವೈಸ್ ನೀವು ಅದನ್ನ ನೈಟಲ್ಲಿ ಕಾಪಾಡ್ಕೋಬೇಕಾಗುತ್ತೆ ಅಂತ ಹೇಳ್ತಾ, ಇದೆಲ್ಲ ಆಲ್ರೆಡಿ ಹೇಳಿದ್ರು. ಅದಕ್ಕೆ ಉದಾಹರಣೆ ಸಮೇತ ಹೇಳಿದ್ರೆ ಸ್ವಲ್ಪ ತಮಗೆ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಹೇಳಿದೆ. ಅದೇ ರೀತಿ ಈದ್ ಮಿಲಾದ್ ಹಬ್ಬದ್ದು ಏನು ಹಿಂದೆಯಿಂದ ಈ ಅತಿಥಿ ಸಾಹೇಬ್ ಹೇಳಿದ್ರು, ಹಿಂದೆಯಿಂದ ಹಿರಿಯರೇನು ಈದ್ ಮಿಲಾದ್ ಮೆರವಣಿಗೆನ ಆಚರಣೆ ಮಾಡ್ಕೊಂಡು ಬಂದಿದ್ರು. ಲಾಸ್ಟ್ ಟೈಮ್ ಒಂದು ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದ್ದು ನಿಜ. ನಾವು ಹುಡುಗರು, ಚಿಕ್ಕ ಹುಡುಗರೆಲ್ಲ ಸೇರ್ಕೊಂಡು ಒಂದು ಮಾಡ್ತೀವಿ, ಅವ್ರು ದೊಡ್ಡವರೆಲ್ಲ ಸೇರ್ಕೊಂಡು ಒಂದು ಮಾಡ್ತಾರೆ ಅಂತ. ದಯವಿಟ್ಟು ಅದು ಬೇಡ, ಎಲ್ಲರೂ ಸೇರಿ ಒಂದು ಈದ್ ಮಿಲಾದ್ ಮೆರವಣಿಗೆ ಮಾಡಿ. ಅದಕ್ಕೇನು ಪರ್ಮಿಷನ್ ಬೇಕೋ ನೀಟಾಗಿ ಪರ್ಮಿಷನ್ ತಗೊಂಡು ತಾವು ಮಾಡಬೇಕಾಗುತ್ತೆ ಅಂತ ಹೇಳ್ತಾ, ನನಗೆ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಅಡ್ವಾನ್ಸ್ ವಿಶಸ್ ತಿಳಿಸ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ನಮ್ಮ ಎಲ್ಲ ಹಿರಿಯರಿಂದ.
ಇಲ್ಲಿವರೆಗೆ ನಮ್ಮ ಸಹೋದ್ಯೋಗಿ ಮಿತ್ರರು ಎಲ್ಲ ತರದ ಇನ್ಸ್ಟ್ರಕ್ಷನ್ಸ್, ಸೂಚನೆಗಳನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇನ್ಸ್ಟ್ರಕ್ಷನ್ಸ್, ಸೂಚನೆ ಅವಶ್ಯಕತೆ ಇದೆಯಾ ಅಂತ ನೀವು ಏನಾದರೂ ನಮ್ಮ ಕಡೆ ನೋಡ್ತಾ ಇದ್ರೆ ಕೆಲವರಿಗೆ ನನಗೆ ಕಾಣಿಸ್ತಾ ಇದೆ, ಎಲ್ಲ ಕ್ವಶನ್ ಮಾರ್ಕ್ ಮಾಡ್ಕೊಂಡಿದ್ದಾರೆ, ಏನ್ ಇಷ್ಟೆಲ್ಲ ಹೇಳ್ತಾ ಇದ್ರೆ ಯಾತಕ್ಕೆ ಅಂತ. ಅದಕ್ಕೊಂದು ಸಣ್ಣದೊಂದು ಉದಾಹರಣೆ ಕೊಡ್ತೀನಿ. ನಾನು ಮಂಡ್ಯ ಟೌನ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ, ಮಂಡ್ಯ ವೆಸ್ಟ್. ಅಲ್ಲಿ ಶಂಕರ್ ನಗರ ಮುಸ್ಲಿಂ ಬ್ಲಾಕ್ ಅಂತ ಇದೆ. ಅಲ್ಲಿ ಗಣೇಶನ ಭಾರಿ ಜೋರಾಗಿ ಕೂರಿಸ್ತಾರೆ. ಎಲ್ಲೆಲ್ಲಿ ಗಣೇಶನ ಕೂರಿಸಿರ್ತಾರೆ ಅದೆಲ್ಲ ನಾನು ದಿವಸದಲ್ಲಿ ಅಟ್ಲೀಸ್ಟ್ ಒಂದ್ಸಲನಾದ್ರೂ ರೌಂಡ್ಸ್ ಹೋಗ್ತಾ ಅಲ್ಲಿ ನಾನು ಭೇಟಿ ನೀಡ್ತಿದ್ದೆ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸಂಜೆ ಒಂದು 6:30, 7 ಗಂಟೆ, 7:30 ಆಸ್ಪಾಸ್ ಇರಬೇಕು. ಎಲ್ಲರೂ ಕೂಡ ಪೂಜೆ ಇನ್ನೇನು ಶುರುವಾಗಬೇಕು, ಆ ಪ್ರಸಾದಕ್ಕೆ ಎಲ್ಲರೂ ಎಲ್ಲ ಸಜ್ಜಾಗಿ ನಿಂತಿದ್ರು. ಅಷ್ಟೊತ್ತಿಗೆ ಗಣೇಶ ಕೂರಿಸಿದ ಶೆಡ್ಗೆ ಬೆಂಕಿ ಬಿತ್ತು.
ಏನ್ ಅಲ್ಲಿ ರೆಸ್ಪಾನ್ಸ್ ಯಾವ ತರ ಇರುತ್ತೆ ಅಂದ್ರೆ, ನಾವು ಪ್ರತಿಯೊಬ್ಬ ಗಣೇಶ ಒಂದು ಪೆಂಡಾಲ್ಗೆ ಯಾರಾದ್ರೂ ಹಗಲಿಗೆ ಇಬ್ರು, ರಾತ್ರಿ ಇಬ್ರು ಯಾಕೆ ಕಾವಲಿರ್ತೀವಿ ಅಂತ ಇರಿ ಅಂತ ನಾವ್ ಹೇಳ್ತಾ ಇದ್ರೆ ಅವ್ರಿಗೆ ಜವಾಬ್ದಾರಿ ಇರುತ್ತೆ. ಆಗ ಅದು ಯಾವ ತರ ಆಯ್ತು ಅಂದ್ರೆ ಯಾರು ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ನಾನೊಂದು 50 ಅಡಿ 100 ಅಡಿ ದೂರದಲ್ಲಿದ್ದೆ. ನನ್ನ ಜೊತೆ ಒಬ್ರು ಯೂನಿಫಾರ್ಮ್ ಅಲ್ಲಿ ಒಬ್ರು ಪೊಲೀಸ್ನವರು ಇದ್ರು, ಮಫ್ತಿಲಿ ಒಬ್ರು ಬಂದ್ರು. ಅವರಿಬ್ರು ಓಡೋಗಿ ಗಣೇಶನ ಅವರಿಬ್ಬರೇ ಎತ್ಕೊಂಡು ಈಚೆಗೆ ತಗೊಂಬಂದ್ರು, ಶೆಡ್ಡಿಂದ ಈಚೆ. ಇನ್ನೊಂದು ನಿಮಿಷ 2 ನಿಮಿಷಕ್ಕೆ ಪೂರ್ತಿ ಶೆಡ್ ಉರಿದೋಯ್ತು. ಮಂಡ್ಯ ಕಡೆ ಜಾಸ್ತಿ ಇದು ತೆಂಗಿನ ಗರಿ ಹಾಕಿ ಮಾಡ್ತಾರೆ ಶೆಡ್, ತೆಂಗಿನ ಗರಿ ಚೆನ್ನಾಗಿ ಒಣಗಿತ್ತು. ಗಣೇಶನ್ ಈಚೆಗೆ ಎತ್ಕೊಂಡ್ಬಂದಿದ್ರೆ ಶೆಡ್ ಸಮೇತ ಗಣೇಶನ್ ಬೆಂಕಿ ಬಿದ್ದು ಬಿಡೋದು. ಇದೇ ಇನ್ಸಿಡೆಂಟ್ ಮಧ್ಯರಾತ್ರಿಲೋ ಬೆಳಗಿನ ಜಾವನೋ ಆದ್ರೆ ಏನಾಗುತ್ತೆ? ಬೆಳಿಗ್ಗೆ ಅಷ್ಟೊತ್ತಿಗೆ ನಿಮ್ಮ ಏನು ಸೋಷಿಯಲ್ ಮೀಡಿಯಾ ಇವರು ವಾರಿಯರ್ಸ್ ಏನೇನು ಇರ್ತಾರೆ ಎಲ್ಲ ಬೆಳಿಗ್ಗೆ ನಾವ್ ಎದ್ದು ಕಂಡುಬಿಡೋ ಅಷ್ಟೊತ್ತಿಗೆ ಅದನ್ನ ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡ್ಬಿಟ್ಟಿರ್ತಾರೆ. ಏನೋ ನಾವೆಲ್ಲ ಇದ್ದದಕ್ಕೆ, ನಮ್ಮ ಕಣ್ಣು ಮುಂದೆ ಆಗಿದ್ದಕ್ಕೆ, ನಾವೇ ಸಾಕ್ಷಿ ಇದ್ದಿದ್ದಕ್ಕೆ ಏನೂ ಆಗಿಲ್ಲ. ಏನಪ್ಪಾ ಅಂದ್ರೆ ಆಗಿದ್ದು ಶಾರ್ಟ್ ಸರ್ಕ್ಯೂಟ್. ನೀವು ಪ್ರತಿ ಸಲ ಯಾರಿಗೇ ಅಲ್ಲಿ ಗಣೇಶ ಶೆಡ್ಗೆ ಕನೆಕ್ಷನ್ ಕೊಡ್ಸೋದಿದ್ರೆ ವೈರಿಂಗ್ ಎಲ್ಲ ಚೆನ್ನಾಗಿರೋ ತರ ನೋಡ್ಕೊಳ್ಳಿ. ಅವನು ಎಲ್ಲೆಲ್ಲಿ ಬೇಕಾದ್ರೆ ಅಲ್ಲಲ್ಲೇ ಅದನ್ನ ವೈರ್ ಈಚೆ ಸ್ಕಿನ್ನಿಂಗ್ ಮಾಡಿ ಜಾಯಿಂಟ್ ಮಾಡಿರ್ತಾರೆ. ಎಷ್ಟೋ ಸಲ ಅವಕ್ಕೆ ಒಂದು ಟೇಪು ಸುತ್ತಿರಲ್ಲ, ಅದೊಂಥರ ಏನಾಗುತ್ತೆ ಏನಾಗುತ್ತೆ ಆ ತರ ಓವರ್ ಕಾನ್ಫಿಡೆನ್ಸ್. ಎಸ್ಪೆಷಲಿ ಶಾರ್ಟ್ ಸರ್ಕ್ಯೂಟ್ಗೆ ಪ್ರೋನ್ ಆಗಿರುತ್ತೆ. ಕಟ್ಟೆ ಇರುತ್ತೆ, ಗರಿ ಇರ್ತವೆ, ಏನೋ ಒಣಗಿರೋ ಕೊಂಬಿರುತ್ತೆ, ಆ ತರದಿರೋದ್ರಿಂದ ಸ್ವಲ್ಪ ಶಾರ್ಟ್ ಸರ್ಕ್ಯೂಟ್ ಆದ್ರೂ ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟ್ ಪ್ರೊಸೆಷನ್. ಪ್ರೊಸೆಷನ್ ಅಲ್ಲಿ ನೀವು ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಹಗಲಿದ್ದು ಕಣ್ಣಿಗೆ ಕಾಣಿಸೋ ತರ ಇದ್ರೆ ವೈರ್ ಎಲ್ಲಿದೆ ಏನ್ ಕತೆ ಗೊತ್ತಾಗುತ್ತೆ. ಯಾಕಂದ್ರೆ ಟ್ರಾಕ್ಟರ್ ಟ್ರೈಲರ್ ಅಲ್ಲಿ ಹಿಂದೆಗಡೆ ಬಾರಿ ಎತ್ತರವಾಗಿ ಸ್ಟೀಲ್ ಸ್ಟ್ರಕ್ಚರ್ ಇರುತ್ತೆ, ಅದಕ್ಕೆಲ್ಲ ಹೂವಿಂದ ಎಲ್ಲ ಅಲಂಕಾರ ಮಾಡಿರ್ತಾರೆ. ಎಲ್ಲ ವೈರ್ ಗೀರ್ ಬಂದ್ರೆ ಮೇಲ್ಗಡೆ ಅದೊಂದು ಸ್ವಲ್ಪ ಹಿಂಗೆ ಡೌನ್ ಮಾಡೋ ಅವಶ್ಯಕತೆ ಇರುತ್ತೆ, ಅದು ಮಾಡ್ತಾ ಇರ್ತೀರ. ಆದ್ರೆ ವಾಪಸ್ ಬರ್ಬೇಕಾದ್ರೆ ಅಷ್ಟೊಂದು ಬುದ್ಧಿವಂತಿಕೆ ಆಗ್ಲಿ ಅಷ್ಟೊಂದು ವ್ಯವಧಾನ ಆಗ್ಲಿ ಇರೋದಿಲ್ಲ. ನಿಮ್ಮ ಬೇಗ ಮನೆ ಬಂದು ಸೇರ್ಕೋಬೇಕಷ್ಟೆ. ಅವಾಗ ಅದು ಅಪಘಾತಗಳು ಜಾಸ್ತಿ ಆಗ್ತವೆ. ಸುಮಾರು ಸಲ ನಾವು ಹೇಳ್ತೀವಿ, ನೀವು ಯಾರ್ಯಾರು ಅಲ್ಲಿ ಕಾರ್ಯಕರ್ತರಿರ್ತೀರಾ ಅವ್ರಿಗೆಲ್ಲ ಒಂದೇ ಕಲರ್ ಟಿ ಶರ್ಟ್ ಕೊಡಿ, ಬೇಕಾದ್ರೆ ನಂಬರ್ ಹಾಕೊಳ್ಳಿ. ಅವಾಗ ವಿಸರ್ಜನೆಗೆ ಹೋದವರು, ವಿಸರ್ಜನೆ ಮಾಡಕ್ ಹೋದವರು ಎಷ್ಟು ಜನ ಕ್ಷೇಮವಾಗಿ ಬಂದ್ರ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದು ಕತ್ಲಿರುತ್ತೆ ಎಷ್ಟೋ ಸಲ, ಎಷ್ಟೋ ಸಲ ಡೆಸಿಗ್ನೇಟೆಡ್ ಪ್ಲೇಸ್ ಆಗಿರಲ್ಲ. ನಿಮ್ ಇಷ್ಟ ಬಂದ್ರೆ ಎಲ್ಲ ಕೆರೆ ಕುಂಟೆ ಎಲ್ಲ ತುಂಬುವೆ ಪೊಲೀಸ್ನವ್ರನ್ನ ಹೆಂಗ್ ಕೇಳೋದು? ಏ ತಗೊಂಬಾರ, ಅಲ್ಲಿ ಇಲ್ಯುಮಿನೇಷನ್ ಇರಲ್ಲ, ಅಥವಾ ಕೆರೆಯಲ್ಲಿ ಯಾರಾದ್ರೂ ಮಣ್ಣೆತ್ತಿದ್ರೆ ಸಡನ್ ಆಗಿ ಹಳ್ಳ ಇರುತ್ತೆ, ಎಲ್ಲ ಈಜುಗಾರ ಇರಲ್ಲ, ಉತ್ಸಾಹ ಇರುತ್ತೆ. ಅಂತ ಸಮಯದಲ್ಲಿ ನೀವು ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಅದು ನಿಜವಾಗೂ ಕ್ಷೇಮ ಅಲ್ಲಿ ಹೋಗಿ ಗಣೇಶನ್ ಬಿಟ್ಟು ಬರೋದು ಏನು ತೊಂದರೆ ಆಗದಂಗೆ ಬರ್ಬೋದಾ ಅನ್ನೋದು ಆಲೋಚನೆ ನಿಮ್ಮ ಮನಸ್ಸಲ್ಲಿ ಇರಬೇಕು. ನೆಕ್ಸ್ಟ್, ಈ ಕೆಲವು ಸಲ ಹಳ್ಳಿಗಳ ಕಡೆ ಗಣೇಶ ಕೂಡಿಸ್ತೀರ. ಕೂಡಿಸಿದ್ರೆ ಏನ್ ಮಾಡ್ತೀರಾ? ಒಂದು ಗಣೇಶ ಆದ್ರೆ ಪರವಾಗಿಲ್ಲ, ಒಂದು ಹಳ್ಳಿ, ಹಳ್ಳಿ ಚಿಕ್ಕದಿರುತ್ತೆ, ಚಂದ ಕೊಡೋರು ಕಮ್ಮಿ ಇರ್ತಾರೆ. ಅವಾಗ ಏನಾಗುತ್ತೆ, ಎರಡೆರಡು ಗಣೇಶ ಆಗ್ಬಿಡ್ತವೆ ಅಲ್ಲಿ. ಅದೇ ನಾವು ಇಂಥ ದಿನನೇ ಇಂಥ ಸಮಯದಲ್ಲೇ ಮೆರವಣಿಗೆ ಒಟ್ಟಿಗೆ ಹೊರಡಬೇಕು, ಅದೇ ರೋಡಲ್ಲೇ ಹೋಗ್ಬೇಕು. ಆ ಥರ ಸಂದಿಗ್ಧ ಪರಿಸ್ಥಿತಿಗೆ ನಮಗೆ ಸಿಲುಕಿಸ್ಬಿಡ್ತೀವಿ. ಅವಾಗ ಊರಿನಲ್ಲಿರೋರು ಯಾರು ಹಿರಿಯರಿರ್ತೀರ, ಮುಖಂಡರಿರ್ತಾರೆ, ನೀವು ಕೂತ್ಕೊಂಡು ಅದನ್ನು ಸಾಲ್ವ್ ಮಾಡಬೇಕು. ನಾವಾದ್ರೆ ಏನ್ ಮಾಡ್ತೀವಿ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಈಗಲೇ ಹೇಳ್ಬಿಟ್ಟಿದ್ದೀವಿ. ಯಾರು ಫಸ್ಟ್ ಬಂದು ಫಸ್ಟ್ ನನಗೆ ಇಲ್ಲಿ ಮೆರವಣಿಗೆಗೆ ಅಂತ ಹೇಳಿ ಅರ್ಜಿ ಕೊಡ್ತಾರೆ ಅವ್ರದ್ದು ಪ್ರಯಾರಿಟಿ. ನೆಕ್ಸ್ಟ್ ಬರೋರಿಗೆ ನೆಕ್ಸ್ಟ್ ಟೈಮ್ ಸ್ಲಾಟ್ ಸಿಗುತ್ತೆ. ಆ ತರ ವ್ಯವಸ್ಥೆ ಮಾಡ್ಕೊಳ್ತೀವಿ. ಆಮೇಲೆ ಕೆಲವು ಸಲ ಚಂದ ಕೊಡದೇ ಇರೋರು ಇದ್ರೆ ಊರ್ ಕಡೆ ಆ ಮೈಕ್ ನಾವು ಮನೆ ಕಡೆ ತಿರುಗಿಸ್ಬಿಟ್ಟು ಫುಲ್ ವಾಲ್ಯೂಮ್ ಇಟ್ಬಿಡೋದು. ಮತ್ತೆ ಅವ್ನು ಹುಡುಕ ಬರ್ಬೇಕಪ್ಪ ಅಂತ ತಿರುಗಿಸಾದ ಕಡೆ ಆಯ್ತು, ಏನ್ ಹೇಳೋದು ಬೇಕು. ಆ ತರ ಇದು ತೊಂದರೆಗಳು ಕೊಡಕ್ ಹೋಗ್ಬೇಡಿ. ದೇವರದಿಂದ ಏನು ತೊಂದರೆ ಇಲ್ದಂಗೆ ಗಣೇಶನ ಹಬ್ಬ ಸುಸೂತ್ರವಾಗಿ ಚೆನ್ನಾಗಾಗ್ಲಿ, ಎಲ್ಲರೂ ಸಂತೋಷ ಪಡ್ಲಿ. ನೀವೇನು ಡಿಜೆ ಅದು ಇದು ಹೇಳಿ ಬೇಕಾದ್ರೆ ದುಡ್ಡು ಖರ್ಚು ಮಾಡ್ತೀರಾ, ಅದು ಪ್ರಸಾದ, ಪ್ರಸಾದ ಕೊಡ್ತೀರಲ್ಲ, ಕಡುಬು ಕಡುಬು ಅದ್ರ ಮೇಲೆ ಖರ್ಚು ಮಾಡಿ. ನಿಮ್ಮ ಗಣೇಶ ಯಾವ ತರ ಇರ್ಬೇಕು ಅಂದ್ರೆ ವಯಸ್ಸಾದವರಾಗ್ಲಿ, ಮಕ್ಕಳಾಗ್ಲಿ, ಹೆಣ್ಮಕ್ಳಾಗ್ಲಿ ಏನು ತೊಂದರೆ ಇಲ್ದಂಗೆ ಆರಾಮಾಗಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋ ತರ ಇರಬೇಕು. ಈವನ್ನು ಅದು ಏನು ವಿಸರ್ಜನೆ ಮಾಡ್ತಿರಲ್ಲ, ಆ ದಿನನೂ ಕೂಡ ಹಂಗೆ ಇರಬೇಕು ಅಂತ ನಮ್ಮ ಆಸೆ. ವಿಸರ್ಜನೆ ದಿನ ಕೂಡ ನೀವು ಮನೆ ಮುಂದೆ ಗಣೇಶ ಬಂದ್ರೆ ಅಲ್ಲಿ ಆರಾಮಾಗಿ ಬಂದವರು ಪೂಜೆ ಮಾಡಿಸ್ಬೇಕು. ಏನು ಅದ್ರ ಹತ್ರಕ್ಕೆ ಹೋಗಕ್ಕಾಗಲ್ಲ, ಹಂಗ್ ಮಾಡಿ ಇಟ್ಬಿಟ್ಟಿರ್ತಾರೆ ಅವರು. ಅದೊಂದು ಅವಾಯ್ಡ್ ಮಾಡಿ. ಯಾಕಂದ್ರೆ ವರ್ಷದ ಇನ್ನ 300 ಎಷ್ಟು 65, 65, 60, 360 ದಿನನೂ ಅವೇ. ನಿಮ್ಮ ಬೇರೆ ಪ್ರೋಗ್ರಾಮ್ ಎಲ್ಲ 360 ದಿನದಲ್ಲಿ ಯಾವಾಗಲೂ ಮಾಡ್ಬೋದು. ಆ 5 ದಿನನಾದ್ರೂ ಗಣೇಶನಿಗೆ ಒಂದ್ ಸ್ವಲ್ಪ ಭಕ್ತಿ ಮರ್ಯಾದೆ ಕೊಟ್ಟು ಸ್ವಲ್ಪ ಎಲ್ಲರೂ ಕ್ಷೇಮವಾಗಿ ಬಂದು ವಿಸಿಟ್ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋ ತರ ಇರ್ಲಿ ಅಂತ ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. Thank you.
ಈ ದಿನ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಆನೇಕಲ್ ತಾಲೂಕಿನ ಎಲ್ಲ ಪೊಲೀಸ್ ಠಾಣೆಗಳಿಂದ ಸಾರ್ವಜನಿಕರನ್ನು ಕರೆಸಿ ಈ ಒಂದು ಶಾಂತಿ ಸಭೆಯನ್ನು ಆಯೋಜಿಸಲಾಗಿದೆ. ಇದಕ್ಕೆ ಆನೇಕಲ್ DSP ಅವರು ಹಾಗೂ ಎಲ್ಲ ನಮ್ಮ ಸಬ್ ಡಿವಿಷನ್ನ ಎಲ್ಲ ಇನ್ಸ್ಪೆಕ್ಟರ್ಗಳು ಕೂಡ ಭಾಗವಹಿಸಿದ್ದಾರೆ. ಈ ಶಾಂತಿ ಸಭೆಯ ಮುಖ್ಯ ಉದ್ದೇಶ ಗೌರಿ ಗಣೇಶ ಹಬ್ಬವನ್ನು ಯಾವುದೇ ತೊಂದರೆ ಇಲ್ಲದಂಗೆ ಸುಸೂತ್ರವಾಗಿ ಯಾರ ಭಾವನೆಗಳಿಗೂ ಧಕ್ಕೆಯಾಗದಂತೆ, ಯಾವುದೇ ಪ್ರಾಣಕ್ಕಾಗಲಿ ಇನ್ನೊಂದಕ್ಕಾಗಲಿ ಏನು ತೊಂದರೆ ಇಲ್ಲದಂಗೆ ವ್ಯವಸ್ಥಿತವಾಗಿ ಮುಗಿಸಬೇಕು ಅಂತ ಹೇಳಿ ನಮ್ಮ ಆಶಯ. ಹಾಗಾಗಿ ಯಾರ್ಯಾರು ಗಣೇಶ ಹಬ್ಬಕ್ಕೆ ಸಾರ್ವಜನಿಕ ಸ್ಥಳದಲ್ಲಿ, ಖಾಸಗಿ ಸ್ಥಳದಲ್ಲಿ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಕೂರಿಸ್ತಾರೆ, ಅವರಿಗೆ ವಿಶೇಷವಾದ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಅದನ್ನು ಎಲ್ಲರೂ ಕೂಡ ಪಾಲನೆ ಮಾಡ್ತಾರೆ ಅಂತ ನಮ್ಮ ನಂಬಿಕೆ ಇದೆ. ಈ ಗಣೇಶನ ಹಬ್ಬದಲ್ಲಿ ಯಾವುದೇ ಸಾವು ನೋವಿಗೆ ಅವಕಾಶ ಆಗದಂಗೆ ಸುಸೂತ್ರವಾಗಿ ಸಂತೋಷವಾಗಿ ಎಲ್ಲ ಹಬ್ಬ ಮಾಡಲಿ ಅಂತ ಹಾರೈಸಿ ಎರಡು ಮಾತು ಮುಗಿಸ್ತೀನಿ. Thank you.
Sir, ಎಷ್ಟು ಸರ್ ಗಣೇಶ ಗೌರಿ ಒಂದು ದಿವಸ 10 ದಿವಸ ಅದೇ ಸರ್, ಅಂಥವ್ರಿಗೆಲ್ಲ ಪರ್ಮಿಷನ್ ಸಿಗ್ತದೆ?
ಈಗ ನಾರ್ಮಲಿ ನಾವು ಗಣೇಶನ ಕೂಡಿಸಿ ಗಣೇಶನ ಹಬ್ಬದ ದಿನ ಕೂಡಿಸ್ತಾರೆ. 3 ದಿನ ಅವತ್ತೇ ವಿಸರ್ಜನೆ ಕೂಡ ಮಾಡ್ತಾರೆ. ಕೆಲವರು 3 ದಿನಕ್ಕೆ 5 ದಿವಸಕ್ಕೂ ಮಾಡ್ತಾರೆ. 9ನೇ ದಿವಸದವರೆಗೂ ಹೋಗ್ಬೋದು ಕೆಲವರು. ಅಲ್ಲಿವರೆಗೆ ನಾವು ಪರ್ಮಿಷನ್ ಇದೆ, ಅದು ಪರ್ಮಿಷನ್ ವ್ಯವಸ್ಥೆ ಮಾಡ್ತೀವಿ, ತೊಂದರೆ ಇಲ್ಲ.
ಈಗ ಒಂದು ವೇಳೆ POP Ganesha use ಮಾಡಿದ್ರೆ ಅಂಥವ್ರಿಗೆ ಯಾವ ಥರ ಕ್ರಮ ಮಾಡ್ತಾರೆ?
ಈ ಸಲ ಯಾವುದೇ POP ಗಣೇಶರಿಗೆ ಕೂಡಿಸೋದಕ್ಕೆ ಅವಕಾಶ ಇಲ್ಲ.
ಅಂಥವ್ರಿಗೆ ಯಾವ ಥರ ಕ್ರಮ ಮಾಡ್ತಾರೆ?
ನಾವು ಎಲ್ಲಿ ಗಣೇಶನ ಮಾರಾಟ ಮಾಡ್ತಾರೆ ಅಥವಾ ಸ್ಟೋರೇಜ್ ಈಗಾಗಲೇ ತಂದು ಸ್ಟೋರೇಜ್ ಮಾಡಿರ್ತಾರೆ ಅಂತ ಕಡೆ ನಮ್ಮ BBMP ಅಥವಾ ನಮ್ಮ ಏನು ಮುನ್ಸಿಪಲ್ ಆಫೀಸರ್ಸ್ ಯಾರ್ಯಾರು ಇರ್ತಾರೆ ಅವ್ರ ಜೊತೆ ಸಂಗಡ ಸೇರಿಕೊಂಡು ಅಲ್ಲಿ ರೇಡ್ ಮಾಡಿ ಆ ಗಣೇಶದಲ್ಲಿ ಸೀಸ್ ಮಾಡೋದು.
ಅದೇ ಥರ ಈ ಪೂಜೆನೂ ಥರ ಬರ್ತಾ ಇದೆ. ಈಗ ಹೊಸದಾಗಿ ಜಾರಿ ಮಾಡ್ತಾರೆ, ನಾವು ಅದನ್ನು ಪರ್ಮಿಷನ್ ತಗೊಂತೀವಿ, ಇಲ್ಲಾಂದ್ರೆ ಆಗಿನ ಕಾಲದಿಂದ ನಾವು ಈ ಪೂಜೆ ಮಾಡ್ಕೊಂಡೇ ಬರ್ತಾ ಇದ್ದಾರೆ, ಅಂಥವ್ರಿಗೆ ಮಾತ್ರ ಪರ್ಮಿಷನ್ ಕೊಡ್ತೀವಿ, ಮತ್ತೆ ಹೊಸಬ್ರು ಯಾರಾದ್ರು ಬಂದ್ರೆ ಅಂಥವ್ರಿಗೆ ಪರ್ಮಿಷನ್.
ಈಗ ನಮ್ಮ ಶಾಂತಿ ಸಭೆಯಲ್ಲಿ ನೀವು ಕೇಳಿಸ್ಕೊಂಡಿರ್ಬೇಕು, ಅದರ ಬಗ್ಗೆ ಭಾರಿ ವಿವರವಾಗಿ ಖಚಿತವಾಗಿ ನಾವು ಹೇಳ್ತೀವಿ. ಮೊದಲಿಂದ ಏನು ಒಂದು ಪ್ರೊಸೆಷನ್ ಮಾಡ್ತಾ ಇದ್ರೆ ಆ ಒಂದು ಪ್ರೊಸೆಷನ್ಗೆ ಪರ್ಮಿಷನ್ ಇದೆ. ಆಮೇಲೆ POP Ganesha ಅಲ್ಲದೆ ಕೆಲವು ಸಲ ಈವನ್ ಮಣ್ಣಿನ ಗಣೇಶನಿಗೆ ಸಿಕ್ಕಾಪಟ್ಟೆ ಇದು ಬಣ್ಣ ಹೊಡೆದಿರ್ತಾರೆ. ಆ ಬಣ್ಣದಲ್ಲಿ ರಾಸಾಯನಿಕ ವಸ್ತುಗಳಿದ್ದು ನೀರನ್ನ, ಕೆರೆ ನೀರನ್ನ ಕಲುಷಿತಗೊಳಿಸುವಂತ ಅವಕಾಶ ಇರುತ್ತೆ. ಆ ವಿಪರೀತ ಬಣ್ಣ ಹೊಡೆದಿರೋ ಗಣೇಶಗಳಿಗೂ ಕೂಡ ಅವಕಾಶ ಇಲ್ಲ. ಇದರಲ್ಲಿ ಏನಂತೀವಿ ನಾವು, ಈಕೋ ಫ್ರೆಂಡ್ಲಿ ಗಣೇಶ ಅಂದರೆ ನಮ್ಮ ಪರಿಸರಕ್ಕೆ ಪರಿಸರ ಸ್ನೇಹಿ ಗಣೇಶ.
ಯಾವುದೇ ಧಕ್ಕೆ ಉಂಟಾಗದಂಗೆ ಇರುವಂಥ ಗಣೇಶಗಳನ್ನು ಕೂಡಿಸಿ ಸಂತೋಷವಾಗಿ ಎಲ್ಲರೂ ಹಬ್ಬ ಮಾಡಲಿ ಅಂತೇಳಿ ನಮ್ಮ ಇಡೀ ಒಂದು ಶಾಂತಿ ಸಭೆಯ ಉದ್ದೇಶ.
Without permission.
Ganesha ಹಬ್ಬ ಅಂದ್ರೆ ಸೌಂಡಿಗೆ ಪಟಾಕಿ ಸಿಂಪಡಿಸ್ತಾರೆ. ಯಾವ ತರ ಪಟಾಕಿ ಹೊಡಿಬೋದು? ಅದಕ್ಕೇನಾದ್ರು ಸಮಯ ನಿಗದಿ ಇದೆಯಾ?
ಈಗ ಪಟಾಕಿ ಆಗಲಿ, ಲೌಡ್ ಸ್ಪೀಕರ್ ಆಗಲಿ, ಯಾವುದಕ್ಕೆ ಆಗಲಿ ರಾತ್ರಿ 10 ಗಂಟೆವರೆಗೆ ಅವಕಾಶ ಅಷ್ಟೇ, ಅದ್ರ ಮೇಲಿಲ್ಲ. ಪಟಾಕಿ ಕೂಡ ಯಾರಿಗ ನಮ್ಮ ತೀರಾ ಗೊತ್ತಲ್ಲ ನಿಮಗೆ, ನಾರ್ಮಲ್ ಪಟಾಕಿ ಇರ್ತದೆ. ಇನ್ನು ಕೆಲವು ಸ್ವಲ್ಪ ದೊಡ್ಡ ಮಟ್ಟದ ಏನು ಸೌಂಡು ಮತ್ತೆ ಇದನ್ನ ಇದು ಮಾಡುವಂಥದ್ದು ಇರ್ತದೆ, ಅದಕ್ಕೆ ಅವಕಾಶ. ಹಸಿರು ಪಟಾಕಿ, ಯಾಕಂದ್ರೆ ದೊಡ್ಡ ದೊಡ್ಡ ಪಟಾಕಿಗಳಿಗೂ ಹಸಿರು ದಾರ ಕಟ್ಟಿರ್ತಾರೆ, ಆ ಹಸಿರಲ್ಲ, ಶಬ್ದ ಮಾಲಿನ್ಯ ಉಂಟಾಗಬಾರ್ದು. ಅಂದ್ರೆ ಜಾಸ್ತಿ ಪಟಾಕಿ ಅಂದ್ರೆ ಶಬ್ದ, ಆದರೆ ತೀರ ವಿಪರೀತಕ್ಕೆ ಹೋಗಬಾರ್ದು. ಯಾವುದು ಎಲ್ಲ ನಮ್ಮ ಜನಕ್ಕೆ ಗೊತ್ತಿದೆ ಅದು. ಅದು ನಾವು ಹೇಳಿರೋ ಇನ್ಸ್ಟ್ರಕ್ಷನ್ಸ್ನ ಪಾಲಿಸ್ಲಿ ಅಂತ ನಮ್ಮ ಆಸೆ.
ವಿತೌಟ್ ಪರ್ಮಿಷನ್ ಯಾರಾದರೂ ಕೂರಿಸಿದ್ರೆ ಅವ್ರಿಗೆ ಏನಂತ?
ಒಂದು ವಿಷಯ ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮ ಮನೆಯಲ್ಲಿ ನೀವು ಚಿಕ್ಕದು ಒಂದು ಗಣೇಶನ ಯಾವ ಸಮಯದಲ್ಲಿ ಬೇಕಾದ್ರೂ ಕೂರಿಸ್ಕೋಬಹುದು. ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಗಣೇಶ ಇದೆ, ಗಣೇಶ ಫೋಟೋ ಇರ್ಬೋದು ಅಥವಾ ಚಿಕ್ಕ ಒಂದು ಗಣೇಶ ಇರ್ಬೋದು, ಅಥವಾ ಗಣಪತಿ ಹಬ್ಬದಲ್ಲಿ ನಾವು ಬೇಕಾದಷ್ಟು ಜನ ಮನೆಯಲ್ಲಿ ಗಣೇಶನ ಇಡೋದು ನೋಡ್ತೀವಿ. ಅದಕ್ಕೆ ಏನು ಪರ್ಮಿಷನ್ ಬೇಕಾಗಿಲ್ಲ. ನಾವು ಎಲ್ಲಿ ಗಣೇಶನ ಪರ್ಮಿಷನ್ ಬೇಕಂತ ಹೇಳ್ತೀವಿ, ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ, ಖಾಸಗಿ ಸ್ಥಳದಲ್ಲಿ ಮೈಕೆಲ್ಲ ಹಾಕ್ಕೊಂಡು ಅದಕ್ಕೆ ಕಲರ್ ಸಿಟಿ ಎಲ್ಲ ಇಟ್ಕೊಂಡು ದೊಡ್ಡದೊಂದು ಪ್ರೊಸೆಷನ್ ಮಾಡ್ತೀವಲ್ಲ, ಈ ದೊಡ್ಡ ಮಟ್ಟದ ಗಣಪತಿಗೆ ಇಷ್ಟೆಲ್ಲ ನಾವು ಏನು ಕಂಡೀಷನ್ಸ್ ಹಾಕಿದ್ದೀವಿ, ಪರ್ಮಿಷನ್ಗಳಿದೆ, ಇಷ್ಟೆಲ್ಲ ಬೇಕಾಗುತ್ತೆ. ನೀವು ಮನೇಲಿ ಒಂದು ಚಿಕ್ಕ ಗಣೇಶ, ಗೌರಿ ಗಣೇಶ ಕೂಡಿಸ್ಕೋಬೋದು, ಅದಕ್ಕೆ ಯಾರ ಅಭ್ಯಂತರನೂ ಇಲ್ಲ, ಏನು.